ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ವ್ಯಸನ ಎಂಬ 8ನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಯಾವುದೇ ತೆರನಾದ ವ್ಯಸನಕ್ಕೆ ಮೂಲ ಕಾರಣಗಳೇನು? ನಿಮ್ಮ ಸುತ್ತ ಇರುವ ಜನರ ವೈಯಕ್ತಿಕ ಆಸಕ್ತಿ ನೀವು ಪರಿಪೂರ್ಣವಾಗಿ ಬದುಕಬಾರದು ಎಂದು ನಿಮಗೆ ಆಶ್ಚರ್ಯವಾಗಬಹುದು. ನೀವು ಪರಿಪೂರ್ಣವಾಗಿ ಬದುಕದೇ ಇರುವಂತೆ ಮಾಡುವಲ್ಲಿ ಅವರಿಗೇಕೆ ಅಷ್ಟು ಆಸಕ್ತಿ? ಇಡೀ ಮಾನವತೆಯನ್ನು ದುರುಪಯೋಗ ಮಾಡಿಕೊಳ್ಳಲು ಇದೊಂದೇ ದಾರಿ ಇರುವುದು. ಪರಿಪೂರ್ಣವಾಗಿ ಬದುಕುವ ಮನುಷ್ಯ ಆಲ್ಕೋಹಾಲ್ ಆಗಲಿ ಮಾದಕ ವಸ್ತುಗಳನ್ನಾಗಲಿ ಸೇವಿಸುವುದಿಲ್ಲ. ಇಂತಹ ವಸ್ತುಗಳನ್ನು ಮಾರುವುದರಲ್ಲಿಯೇ ಕೋಟ್ಯಾಧಿಪತಿಗಳಾಗಿರುವವರು ಸಹಜವಾಗಿಯೇ ನಿಮ್ಮನ್ನು ಅಂತಹ ಪರಿಪೂರ್ಣ ವ್ಯಕ್ತಿಯಾಗಲು ಬಿಡುವುದಿಲ್ಲ. ಪರಿಪೂರ್ಣವಾದ ಬದುಕು ಎಷ್ಟು ಆನಂದದಾಯಕವೆಂದರೆ ಮದ್ಯ ಮಾದಕ ವಸ್ತುಗಳನ್ನು ಬಳಸಿ ಆ ಆನಂದ ಕಳೆದುಕೊಳ್ಳಲು ನೀವೇ ಇಚ್ಛಿಸುವುದಿಲ್ಲ. ಆಲ್ಕೋಹಾಲ್ನ ಅವಶ್ಯಕತೆ ಇರುವುದು ಜೀವನದಲ್ಲಿ ನೋವುಂಡವರಿಗೆ, ಸಮಸ್ಯೆಯಲ್ಲೇ ಮುಳುಗಿ ಹೋದವರಿಗೆ. ಈ ಮೂಲಕವಾದರೂ ಸ್ವಲ್ಪ ಹೊತ್ತಾದರೂ ತಮ್ಮ ಆತಂಕ, ನೋವು, ಸಮಸ್ಯೆ ಎಲ್ಲವನ್ನು ಮರೆಯುವ ಸಲುವಾಗಿ. ಮದ್ಯ ಸೇವನೆಯಿಂದ ಅವರ ಆತಂಕ, ನೋವು, ಸಮಸ್ಯೆಯಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಆದರೆ ಈ ಜಗತ್ತಿನ ಕೋಟಿಗಟ್ಟಲೆ ಜನರಿಗೆ ಕೆಲವು ಸಮಯವಾದರೂ, ಅಸಹಜವಾಗಿಯಾದರೂ, ಕೃತಕವಾಗಿಯಾದರೂ, ಭ್ರಮೆಯಲ್ಲಾದರೂ ವಿಶ್ರಾಂತಿ ಬೇಕಾಗಿದೆ. ಮನುಷ್ಯ ಪರಿಪೂರ್ಣವಾಗಿ ಬದುಕಲಾರಂಭಿಸಿದರೆ ಅವನ ಜೀವನದ ಪ್ರತಿ ಕ್ಷಣವೂ ಸಂತೃಪ್ತಿಯಿಂದ ಕೂಡಿರುತ್ತದೆ. ಆಗ ನೀವು ಸಿನಿಮಾ ಮಂದಿರದ ಮುಂದೆ ಜನರ ಸಾಲನ್ನು ನೋಡುವುದೇ ಇಲ್ಲ. ಯಾರೋ ಪ್ರೀತಿಸುವುದನ್ನು ನೋಡುವುದರಲ್ಲಿ ಏನು ಮಜಾ ಇದೆ? ನೀವೇ ಇಷ್ಟೊಂದು ಆಳವಾಗಿ ಪ್ರೀತಿ ಮಾಡುವಾಗ, ಅದರಲ್ಲೇ ಮುಳುಗಿರುವಾಗ ಸಿನಿಮಾಗೆ ಏತಕ್ಕಾಗಿ ಹೋಗಬೇಕು? ನಿಮ್ಮ ಜೀವನದಲ್ಲೇ ಅಷ್ಟೊಂದು ರಹಸ್ಯಗಳಿದ್ದು ಅಲ್ಲೇ ಅನ್ವೇಷಿಸಲು, ಶೋಧಿಸಲು ಸಾಕಷ್ಟಿರುವಾಗ ಈ ಮೂರನೇ ದರ್ಜೆಯ ಸಿನಿಮಾ ಕಥೆಗಳು ನಿಮಗೇನು ಪುಳಕ ನೀಡಬಲ್ಲವು?
ಪರಿಪೂರ್ಣವಾಗಿ ಬದುಕುವ ಮನುಷ್ಯನಿಗೆ ಯಾವುದೇ ಆಸೆಗಳು ಇರುವುದಿಲ್ಲ. ಪ್ರಸ್ತುತ ಸಮಯದಲ್ಲೇ ಆನಂದದಲ್ಲಿ ಮುಳುಗಿರುವವನು ಇನ್ನೂ ಹೆಚ್ಚಿನ ಆನಂದವನ್ನು ಕಲ್ಪಿಸಿಕೊಳ್ಳುವುದೂ ಇಲ್ಲ. ಇನ್ನೂ ಬೇಕು ಮತ್ತು ಬೇಕು ಎಂಬ ಹುಚ್ಚುತನಕ್ಕೆ ನೀವಿನ್ನೂ ಪರಿಪೂರ್ಣವಾಗಿ ಬದುಕದೇ ಇರುವುದೇ ಕಾರಣ. ಯಾವಾಗಲೂ ಏನೋ ಒಂದು ಕೊರತೆ ಇದ್ದೇ ಇರುತ್ತದೆ. ಏನೋ ಕಳೆದುಕೊಂಡವರಂತೆ ಇನ್ನೂ ಏನೋ ಬೇಕಿತ್ತು ಎಂಬ ಕನಸಿನಲ್ಲೇ ಇಂತಹ ಅಪೂರ್ಣ ಜೀವನದಿಂದಾಗಿ ಹಲವು ಬಯಕೆಗಳು ಏಳುವುದು. ಇಡೀ ಸಮಾಜದ ಆಟಗಳು ಅವುಗಳನ್ನೇ ಆಧರಿಸಿ ಸಾಗುತ್ತವೆ. ಜನರು ಶ್ರೀಮಂತರಾಗ ಬಯಸುತ್ತಾರೆ. ಕೀರ್ತಿ ಶನಿ ಹಿಡಿಯುತ್ತದೆ. ಹೆಸರು ಮಾಡಲು ತೊಡಗುತ್ತಾರೆ. ರಾಜಕೀಯ ಅಧಿಕಾರ ಹುದ್ದೆಯ ಮದ ತಲೆಗೇರುತ್ತದೆ. ಮಂತ್ರಿ, ಪ್ರಧಾನಮಂತ್ರಿ, ಅಧ್ಯಕ್ಷನಾಗಲು ಹಾತೊರೆಯುತ್ತಾರೆ. ಇಲ್ಲಿಯವರೆಗೂ ಮಾನವನನ್ನು ಪರಿಪೂರ್ಣವಾಗಿ ಬದುಕಲು ಬಿಟ್ಟೇ ಇಲ್ಲ. ಹಾಗೆ ಬದುಕದಂತಿರಲು ಎಲ್ಲ ರೀತಿಯ ಅಡ್ಡಿ ಆತಂಕಗಳನ್ನು ಸೃಷ್ಟಿಸಲಾಗುತ್ತದೆ. ಏಕೆಂದರೆ ಅಂತಹ ವ್ಯಕ್ತಿ ಉಳಿದ ಹಲವರ ವೈಯಕ್ತಿಕ ಹಿತಾಸಕ್ತಿಗಳನ್ನು ಹಾಳುಗೆಡವಿ ಬಿಡುತ್ತಾನೆ. ತಮ್ಮ ಹಿತ ಕಾಪಾಡಿಕೊಳ್ಳುವವರಿಗೆ ಪರಿಪೂರ್ಣ ವ್ಯಕ್ತಿ ತುಂಬಾ ಅಪಾಯಕಾರಿಯಾಗಿ ಕಾಣುತ್ತಾನೆ. ಯಾರು ತನ್ನ ಬದುಕನ್ನು ಅಖಂಡವಾಗಿ ಅದರ ಪೂರ್ಣತೆಯಲ್ಲಿ ಆಸ್ವಾದಿಸುತ್ತಾನೋ ಅಂತಹ ವ್ಯಕ್ತಿ ಯಾರಿಗೂ ಗುಲಾಮನಾಗುವುದಿಲ್ಲ. ಅಂತಹ ವ್ಯಕ್ತಿ ಸೈನ್ಯಕ್ಕೆ ಸೇರಿದರೆ ಕೈಯಲ್ಲಿ ಬಂದೂಕ ಕೊಟ್ಟು ಇಂಥವರನ್ನು ಕೊಲ್ಲು ಎನ್ನುವುದು ಸಾಧ್ಯವಿಲ್ಲ. ಯಾವುದೇ ಬಯಕೆಗಳೇ ಇಲ್ಲ, ಇರುವುದರಲ್ಲೇ ಸಂತೃಪ್ತ. ಎಲ್ಲರೂ ಅಂಥವರೇ ಆಗಿಬಿಟ್ಟರೆ ಈ ಸಮಾಜದ ಗತಿಯೇನು? ಇಡೀ ಸಮಾಜದ ವ್ಯವಸ್ಥೆಯೇ ಕುಸಿಯುವುದಿಲ್ಲವೇ? ಪರಿಪೂರ್ಣ ಮನುಷ್ಯನಿಂದ ಸಮಾಜದ ವ್ಯವಸ್ಥೆಯೇ ಬದಲಾಗುತ್ತದೆ. ಯಾವ ಬಯಕೆಗಳು ಇರದಿದ್ದರೂ ಆತ ಅತ್ಯಂತ ಸಂತೋಷದಿಂದ ಇರುತ್ತಾನೆ. ಅಲ್ಲಿ ಯಾವ ದೊಡ್ಡ ವ್ಯಕ್ತಿಯೂ ಇರುವುದಿಲ್ಲ. ಬಹುಶಃ ನೀವು ಯೋಚಿಸಿದ್ದೀರೋ ಇಲ್ಲವೋ, ದೊಡ್ಡ ದೊಡ್ಡ ಸಂತರು ನಮ್ಮ ನಡುವೆ ಇರಲು ಕಾರಣ ಉಳಿದ ಕೋಟಿಗಟ್ಟಲೆ ಜನ ಸಂತರಲ್ಲದೆ ಇರುವುದು. ಒಂದು ವೇಳೆ ನಮ್ಮಲ್ಲಿ ಕೋಟಿಗಟ್ಟಲೆ ಬುದ್ಧರು, ಮಹಾವೀರರು, ಜೀಸಸ್ನಂತಹ ಪ್ರೇಮ ಮೂರ್ತಿಗಳು ಎದ್ದಿದ್ದರೆ ಆ ಒಬ್ಬ ಗೌತಮ ಬುದ್ಧ, ಮಹಾವೀರ, ಜೀಸಸ್ನನ್ನು ಯಾರು ಗುರುತಿಸುತ್ತಿದ್ದರು? ಉಳಿದವರು ಆ ಮಟ್ಟಕ್ಕೆ ಏರುವುದು ಸಾಧ್ಯವಾಗದೇ ಇದ್ದುದರಿಂದಲೇ ಈ ಕೆಲವರನ್ನೇ ಜನ ನೆನೆಸುವಂತಾಗಿದೆ.
ಜನರಲ್ಲಿ ನೋವು ಸಂಕಟಗಳೇ ಇರದಿದ್ದಲ್ಲಿ ಯಾರು ಚರ್ಚ್, ದೇವಾಲಯ, ಮಸೀದಿಗಳಿಗೆ ಹೋಗುತ್ತಿದ್ದರು? ಅಲ್ಲಿ ಮಾಡುವುದಕ್ಕಾದರೂ ಏನಿರುತ್ತಿತ್ತು? ಕೊನೆಗೆ ದೇವರಲ್ಲಾದರೂ ಬೇಡಲು ಏನಿರುತ್ತಿತ್ತು? ದೇವರು, ಸ್ವರ್ಗ, ನರಕದ ಬಗ್ಗೆ ಯಾರು ಚಿಂತಿಸುತ್ತಿದ್ದರು? ಒಂದು ವೇಳೆ ಜೀವನದ ಪ್ರತಿಕ್ಷಣವನ್ನು ಅತ್ಯಾನಂದದಲ್ಲಿ ಕಳೆಯುತ್ತಾ ತಾನಿರುವುದೇ ಸ್ವರ್ಗದಲ್ಲಿ ಎನ್ನುವಂತಿದ್ದರೆ ಅಂತಹ ಬದುಕೇ ಪಾವನವಲ್ಲವೇ? ಅದಕ್ಕಾಗಿ ನಿರ್ಜೀವ ಮೂರ್ತಿಗಳನ್ನು ಪೂಜಿಸಬೇಕೇ? ಗೊಡ್ಡು ಧರ್ಮ ಗ್ರಂಥಗಳನ್ನು, ಕೊಳೆತು ನಾರುತ್ತಿರುವ ತತ್ವ ಸಂಪ್ರದಾಯಗಳನ್ನು, ಮೂರ್ಖತನದ ಮೂಢನಂಬಿಕೆಗಳನ್ನು ನಂಬಿಕೊಂಡಿರಬೇಕೇ? ಓಶೋರವರ ಈ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.